ಜಾತಿ ಗಣತಿ ವಿಚಾರ ಲಿಂಗಾಯತ ಸಮುದಾಯದ ನಾಯಕರ ಸಮಾಧಾನ ನಿನ್ನೆ ಕ್ಯಾಬಿನೆಟ್.
ಈಗ ಜಾತಿ ಗಣತಿ ವಿಚಾರ ಇವತ್ತಿಂದ ಅಲ್ಲ, ಕಳೆದ 10 ವರ್ಷದಿಂದ ಜಾತಿ ಗಣತಿ ವಿಚಾರ ಚರ್ಚೆ ಅವಾಗ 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 ಉಟ್ಕೋತಾ ಇದೆ. 2015ರ ಇಸ್ವಿಯಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ಕಾಂತರಾಜುರವರು ನೇಮಕಾತಿ ಆಗ್ತಾರೆ. ಇದು ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳ ಕಾಲಘಟ್ಟದಲ್ಲಿ ತಗೊಂಡಂಥ ನಿರ್ಣಯ. 3 ವರ್ಷ ಅದನ್ನ ಜಾತಿ ಗಣತಿ ಅದು ಹೆಂಗೋ ಮಾಡ್ಕೋತಾರೆ. ಕೊನೆಗೆ 2018ರಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಂಡರ್ ಸೆಕ್ರೆಟರಿ ಸೈನ್ ಹಾಕ್ಲಿಕ್ಕಿಲ್ಲ ಅಂತಕ್ಕಂಥ, member secretary sign ಹಾಕೋದಿಲ್ಲ ಅಂತ ನೋಡಿ ಅವರು ಆ ಕೇಸನ್ನ ಫೈಲನ್ನು ರಿಜೆಕ್ಟ್ ಮಾಡ್ತಾರೆ ಸನ್ಮಾನ್ಯ ಕುಮಾರಣ್ಣವರು.
Member secretary ಸಿಗ್ನೇಚರ್ ತೊಗೊಂಬನ್ನಿ.
Because ಸ್ವಾಭಾವಿಕವಾಗಿ ಹಲವಾರು ಸಂಶಯಗಳಿಗೆ ಕಾರಣ ಆಗ್ತದೆ. ಈಗ ಅವರಲ್ಲೇ ವಿಶ್ವಾಸ ಇಲ್ಲ ಅಂದಾಗ, ಈಗ ಮೆಂಬರ್ ಸೆಕ್ರೆಟರಿನೇ ಸೈನ್ ಹಾಕದೆ ಹೋದಾಗ ಅದನ್ನ ಅಂದಿನ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವರು ಯಾವ ರೀತಿ ಮುಂದುವರಿಸ್ಬೋದು ಅಂತಕ್ಕಂಥದ್ದು ಅವ್ರ ಮುಂದೆ ಬಂದಂಥ ಸಂದರ್ಭದಲ್ಲಿ ಫೈಲ್ನ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೆ ಖರ್ಚು ವೆಚ್ಚ ಎಷ್ಟು ಮಾಡ್ಕೊಂಡಿದ್ದೀರಿ ನೀವು? 180 ಕೋಟಿ ರೂಪಾಯಿ ಟ್ಯಾಕ್ಸ್ ಪೇಯರ್ಸ್ ಮನಿನ ಖರ್ಚು ಮಾಡ್ಕೊಂಡಿದ್ದೀರಿ. 180 ಕ್ರೋರ್ಸ್, ಒಂದಲ್ಲ ಎರಡಲ್ಲ 180 ಕೋಟಿ. ಹೋಗ್ಲಿ, ಇದನ್ನ ನೀವು ವೈಜ್ಞಾನಿಕವಾಗಾದ್ರೂ ಮಾಡಿದ್ದೀರಾ ಈ ಸರ್ವೇನ? ನೀವು ಜಾತಿ ಗಣತಿ ಲೆಕ್ಕಾಚಾರ ಮಾಡಬೇಕು ಅಂದ್ರೆ ಇವತ್ತು ನಮಗೆಲ್ಲ ತಿಳಿದ ಮಟ್ಟಕ್ಕೆ ಒಂದು 6 ಕೋಟಿ 6 ಕೋಟಿ 70 ಲಕ್ಷವರೆಗೂ ನಾವೆಲ್ಲರೂ ರಾಜ್ಯದಲ್ಲಿ ಜನ ಇದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ಈಗ ಈ ಸರ್ವೆ ನೀವು ಯಾವ ರೀತಿ ಕಂಡಕ್ಟ್ ಮಾಡಿದ್ದೀರಿ? ಸರ್ವೆನ ನೀವು ಸ್ಯಾಂಪಲ್ ರೀತಿ ಕಂಡಕ್ಟ್ ಮಾಡಿದ್ರೆ, ಯಾಕೆಂದ್ರೆ ಆಗಿರುವಂಥದ್ದು ಸ್ಯಾಂಪಲ್ ರೀತಿನೇ ಇದು, ರಾಜ್ಯಕ್ಕೆ ಅಧಿಕಾರ ಇರೋದದೇ.
ರಾಜ್ಯಕ್ಕೆ ಅಧಿಕಾರ ಇರೋದು ಅದೇ ಸರ್.
ಇದರಲ್ಲಿ ನಿಮಗೆ ಯಾವ ರೀತಿ ಸ್ಪಷ್ಟತೆ ಸಿಗುತ್ತೆ? ಪ್ರತಿ ಮನೆಗಳಿಗೂ ನೀವು ಹೋಗ್ಲಿಕ್ಕೆ ಆಗಿಲ್ಲ ಅಂತಕ್ಕಂಥದ್ದು ಇದರಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬಹುದು. ಆಮೇಲೆ ಈಗ ಈ ಜಾತಿ ಗಣತಿನ ಬಹಳ ತರಾತುರಿಯಲ್ಲಿ ಏನೋ ಒಂದು ಮಾಡ್ಬಿಡ್ಬೇಕು ಈ ಕೂಡ್ಲೇನೆ ಅಂತಕ್ಕಂಥದ್ದು ಕೆಲವೊಂದಷ್ಟು ರಾಜಕೀಯವಾದಂಥ ಒಂದಷ್ಟು ಲೆಕ್ಕಾಚಾರಗಳನ್ನ ಇಟ್ಕೊಂಡು ಏನು ಹೊರಟಿದ್ದಾರೆ. ಇವತ್ತು ನಾನೊಬ್ಬ ಯುವಕ ಆಗಿ ಹೇಳ್ತೀನಿ ರೀ, ಜಾತಿ ಅಂತಕ್ಕಂಥದ್ದು ಇದು ಪ್ರಮುಖವಾದಂಥ ಅಂಶ ಅಲ್ಲ ಮನುಷ್ಯನಿಗೆ. ಜಾತಿನೇ ಮುಂದಿಟ್ಕೊಂಡು ನಾವು ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಹೊಸದಾಗೆ 331 ಹೊಸ ಜಾತಿಗಳನ್ನ, ಇಲ್ಲದೆ ಇರ್ತಕ್ಕಂಥ ಜಾತಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯವಸ್ಥಿತವಾದಂಥ ಸಂಚು ನಡೀತಾ ಇದೆ. ಯಾತಕ್ಕೆ? ನಿಮ್ಮ ನಿಮ್ಮ ರಾಜಕೀಯದ ಲಾಭಕ್ಕೋಸ್ಕರ. 331 ಹೊಸ ಜಾತಿಗಳು, ಆ ಜಾತಿಗಳು ಇಲ್ಲವೇ ಇಲ್ಲ, ಹೆಸರೇ ಕೇಳಿಲ್ಲ, ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ. ಏನು ಇದರಿಂದ ಉದ್ದೇಶ ಏನು?
ನಿಮ್ಮ ಮುಂದಿನ ರಾಜಕೀಯದ ಭವಿಷ್ಯಕ್ಕೋಸ್ಕರ ಈ ಜಾತಿ ಗಣತಿ ಆಗಬೇಕಾಗಿರ್ತಕ್ಕಂಥದ್ದೇನು, ಅಂತಿಮವಾಗಿ ಇಲ್ಲಿ ಆಗಬೇಕಾಗಿರುವಂಥದ್ದೇನು, ಯಾರು ಕಟ್ಟಕಡೆಯ ವ್ಯಕ್ತಿ ಇರ್ತಾನೆ ಸಮಾಜದಲ್ಲಿ, ಅವನಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ದೇವರಾಜಣ್ಣ ಅವ್ರು ಹೇಳ್ದಂಗೆ ಧ್ವನಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಧ್ವನಿ ಆಗ್ತಕ್ಕಂಥದ್ದಕ್ಕೆ ಇವೆಲ್ಲವೂ ಕೂಡ ಆಗಬೇಕಾಗಿದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ.
ಧ್ವನಿ ಇಲ್ದಿರೋರು.
ಆದರೆ ನೀವು ಈ ರಾಜ್ಯ ಸರ್ಕಾರದ ಕಡೆಯಿಂದ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಒಂದು ಕಾಲಮ್ಮೇ ಆ್ಯಡ್ ಮಾಡಿದಾರ್ರಿ, ಜಾತಿ ಗಣತಿ ಕಾಲಮ್ ಅವ್ರು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ನೀವ್ಯಾಕೆ ಮತ್ತೆ ಪ್ಯಾರಲಲ್ ಆಗಿ ನೀವು ಇದನ್ನ ದುಡ್ಡು ಖರ್ಚು ಮಾಡ್ಕೊಂಡು ಮಾಡುವಂಥದ್ದೇನಿದೆ? ಆಮೇಲೆ ಸೆಪ್ಟೆಂಬರ್ 22ನೇ ತಾರೀಕಿಂದ ಮತ್ತೆ 420 crores,
Yes sir, 420 crores. Crores
420 ಕೋಟಿ ರೂಪಾಯಿ ವೆಚ್ಚದಲ್ಲಿ,
625 ಕೋಟಿ ನಾನು ಕೇಳಿದ್ದೀನಿ.
ಇಲ್ಲ ಕಮ್ಮಿ ಮಾಡಿ ಅದೇ 420 ನಂಬರ್ ಕರೆಕ್ಟಾಗಿ ಇಟ್ಕೊಂಡಿದ್ದಾರೆ. ಈಗ 25 ಇತ್ತು, 20ಗೆ ಬಂದಿದೆ, ಈಗ 420 ಅಷ್ಟೇ ಅದು.
5 ಕೋಟಿ ರೆಡ್ಯೂಸ್ ಮಾಡೋದು.
420 ಕೋಟಿ ರೂಪಾಯಿಯಲ್ಲಿ ಸೆಪ್ಟೆಂಬರ್ 22ನೇ ತಾರೀಕಿಂದ 15 ದಿನದಲ್ಲಿ
2 ಕೋಟಿ ಮನೆಗಳು ಭೇಟಿ ಆಗುತ್ತೆ.
2 ಕೋಟಿ ಮನೆಗಳು 15 ದಿನದಲ್ಲಿ 6.75 ಕೋಟಿ ಕನ್ನಡಿಗರನ್ನ ರೀಚ್ ಔಟ್ ಮಾಡ್ತಕ್ಕಂಥದ್ದಕ್ಕೆ ರೀ ಪ್ರಾಕ್ಟಿಕಲಿ ರೀ ಯಾರು ಮಾತಾಡುವಂಥ ಮಾತಾ ಸರ್ ಇದು?
ಸಾಧ್ಯ ಇಲ್ಲ.
ಸಾಧ್ಯನಾ ಇದು? Is it scientifically possible?
BLOನೇ ಮಾಡಿಲ್ಲ ಸರ್, ಇದು ಮಾಡೇ ಇಲ್ಲ.
BLO ಮಾಡಿಲ್ಲ, ಎಲ್ಲಿಂದ ಮಾಡ್ಲಿಕ್ಕಾಗ್ತದೆ?
ಬ್ಲಾಕ್
15 ದಿನದಲ್ಲಿ, 10 ವರ್ಷದಿಂದ ಮಾಡದೇ ಇರೋದು, ಒಂದು ಡೆಕೆಡಿಂದ ನೀವು ಮಾಡೋಕ್ಕಾಗದೇ ಇರೋದನ್ನ ನೀವು 15 ದಿನದಲ್ಲಿ ಮಾಡ್ತೀರಾ ಅಂದ್ರೆ how is it possible practically? ಯಾತಕ್ಕೆ ನಿಮ್ಗೆ ಯಾಕೆ ಇಷ್ಟು ಅರ್ಜೆನ್ಸಿ, ಯಾಕೆ ಇಷ್ಟು ತರಾತುರಿ, ಯಾಕೆ? ಇದರಿಂದ ಉದ್ದೇಶಗಳೇನು? ಇದರಿಂದ ಆಗುವಂಥ ಜನಕ್ಕಾಗುವಂಥ ಲಾಭ ಏನು? ನಿಮಗೇನೋ ಲಾಭ ಆಗ್ಬೋದು, ಬಟ್ ಜನಗಳ ದೃಷ್ಟಿಯಲ್ಲಿ ಜನಕ್ಕಾಗ್ತಕ್ಕಂಥ ಲಾಭ ಏನು?
3 ತಿಂಗಳಿಗೆ ಸೆಂಟ್ರಲ್ ಗೌರ್ಮೆಂಟೇ ಬರುತ್ತೆ.
ಇನ್ನು 4 ತಿಂಗಳು ಸೆಂಟ್ರಲ್ ಗೌರ್ಮೆಂಟೇ ಮಾಡ್ತಾರೆ.
ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ, ಜನವರಿಯಿಂದ ಅದು ಬರುತ್ತೆ.
ಸೆಂಟ್ರಲ್ ಗೌರ್ಮೆಂಟೇ ಬರುತ್ತೆ, ಯಾಕೆ ಹಣ ವೆಚ್ಚ ವೇಸ್ಟ್ ಮಾಡ್ಕೋತೀರಿ?
ಸಂಪುಟದಲ್ಲಿ ಭಾರಿ ವಿರೋಧ ವ್ಯಕ್ತವಾಗಿದೆ ಅಂತ.
ಹೌದು, 6 ಜನ ಮಾತ್ರ ಪರವಾಗಿದ್ದಾರೆ, ಉಳಿದವರೆಲ್ಲ ವಿರುದ್ಧ.
ಹೌದಣ್ಣ, ಲಾಸ್ಟ್ ಟೈಮ್ ಕಳೆದ ಬಾರಿ ತಮ್ಮ ಮಾಧ್ಯಮಗಳಲ್ಲೂ ಕೂಡ ಬಹಳ ಗಂಭೀರವಾದಂಥ ಸ್ವರೂಪ ತಗತ್ತು. ಯಾಕೆಂದ್ರೆ ಇಂಟರ್ನಲ್ಲಿ ಅವರು ಏನು ಸಚಿವ ಸಂಪುಟ ಕರೆದಿದ್ರು ಈ ಜಾತಿ ಗಣತಿ ವಿಚಾರವಾಗಿ, ಅಲ್ಲಿ ಅವರಲ್ಲೇನೆ ಬಹಳ ಜನ ಆಯಾ ಸಮುದಾಯದ ಮುಖಂಡರುಗಳು ಸಂಶಯ ವ್ಯಕ್ತಪಡಿಸಿರ್ತಕ್ಕಂಥದ್ದು, ಇಲ್ಲ ನಾವಿದು ಒಪ್ಲಿಕ್ಕಿಲ್ಲ, ಇದು ವೈಜ್ಞಾನಿಕವಾಗಿ ಆಗಿಲ್ಲ ಇದು ಅಂತಕ್ಕಂಥದ್ದನ್ನ ಅವರಲ್ಲೇ ಈ ಸರ್ಕಾರದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ ಮಿನಿಸ್ಟರ್ಸಲ್ಲೇ ಅವರಲ್ಲೇ ಮನಸ್ಸಲ್ಲಿ ಡೌಟ್ಗಳಿದ್ದಾಗ ಇದನ್ನ ಯಾವ ರೀತಿ ಪ್ರೊಸೀಡ್ ಮಾಡ್ತೀರಿ ನೀವು? ನಿಮ್ಮಲ್ಲೇ ನಂಬಿಕೆ ಇಲ್ಲ, ನಿಮ್ಮಲ್ಲೇ ವಿಶ್ವಾಸ ಇಲ್ಲ, ಇದು ಯಾವ ರೀತಿ ಕಂಡಕ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮಲ್ಲೇ you have lost confidence. ಹೀಗಿದ್ದಾಗ ನೀವು ಇದನ್ನ ಯಾವ ರೀತಿ ಮುಂದುವರಿಸ್ತೀರಿ? ಆಮೇಲೆ 15 ದಿನದಲ್ಲಿ ಹೆಂಗ್ ಮಾಡ್ತೀರಿ ಇದನ್ನ?
60 ಪ್ರಶ್ನೆಗಳು ಇಟ್ಕೊಂಡಿದ್ದಾರೆ ಸರ್, ಪ್ರತಿ ಮನೆಗೂ ಹೋಗಿ ಕೇಳೋದು
ಒಂದು ಮನೆಗೆ 60 ಪ್ರಶ್ನೆ ಕನಿಷ್ಠ ಅಂದ್ರೂ 27-30 ನಿಮಿಷ ಬೇಕಾಗುತ್ತೆ.
15 ದಿನದಲ್ಲಿ.
ಹೆಂಗೆ ಅದು ಮಾಡಬೇಕು.
ಸರ್, ಈಗ ನಾಳೆ ಸ್ವಾಮೀಜಿಗಳು ಕರೆ ಕೊಟ್ಟಿದ್ದಾರೆ ಒಕ್ಕಲಿಗ ಸಭೆ ಕರೆಯೋದು ಈ ಕ್ರಿಶ್ಚಿಯನ್ ಅನ್ನೋ ಪದಗಳ ಬಳಕೆ.
ಒಕ್ಕಲಿಗ ಕ್ರಿಶ್ಚಿಯನ್.
ಸರ್ವ ಪಕ್ಷದ ನಾಯಕರುಗಳಿಗೂ ಕೂಡ, ಒಕ್ಕಲಿಗ ಸಮುದಾಯದ ನಾಯಕರುಗಳಿಗೆ ನಿರ್ಮಲಾನಂದ ಶ್ರೀಗಳು ಕರೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಾನ್ಯ ದೇವೇಗೌಡರು ಸಾಹೇಬರು, ಮಾನ್ಯ ಕುಮಾರಣ್ಣ ಅವರು ಜೊತೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಸಮುದಾಯದ ಮುಖಂಡರುಗಳು ನಾವು ಕೂಡ ಭಾಗಿಯಾಗ್ತಾ ಇದ್ದೇವೆ.
ಇನ್ನೊಂದೆಡೆ ಲಿಂಗಾಯತ್ ಸಮುದಾಯದವರು ಕೂಡ ಸಭೆಯನ್ನು ನಡೆಸ್ತಾ ಇದ್ದಾರೆ, ಸಮಾವೇಶ 19 ನಾಳೆ. ಅಂದ್ರೆ ಎಲ್ಲಾ ಸಮುದಾಯದಿಂದಲೂ ಕೂಡ ಈ ರೀತಿ ವಿರೋಧ ವ್ಯಕ್ತವಾಗ್ತದೆ.
ಸ್ವಾಭಾವಿಕವಾಗಿ ಎಲ್ಲರಲ್ಲೂ ಕೂಡ ಒಂದು ಆತಂಕ ಮೂಡಿರ್ತಕ್ಕಂಥದ್ದು ಸತ್ಯ. ಈ ಆತಂಕಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಸಂಶಯಕ್ಕೆ ಒಂದು ರೀತಿ ಕಾರಣ ಆಗಿರ್ತಕ್ಕಂಥ ನಡೆಗಳು. ಹಾಗಾಗಿ ಇಲ್ಲಿ ಆಯಾ ಸಮುದಾಯದ ಪೀಠಾಧಿಪತಿಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಅಥವಾ ಆಯಾ ಸಮುದಾಯದ ನಾಯಕರುಗಳಿರ್ಬೋದು, ಎಲ್ಲರೂ ಸೇರಿ ಇದನ್ನ ಚರ್ಚೆ ಮಾಡಬೇಕಾಗ್ತದೆ.